ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಹೊರವಲಯದಲ್ಲಿರುವ ಕನಕ ಭವನದಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಮಹಿಳಾ ಸಮಾವೇಶವನ್ನು ಆಯೋಜನೆ ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರ ಮಹಿಳೆಯರಿಗಾಗಿ ನೀಡುತ್ತಿರುವ ಹಲವು ಯೋಜನೆಗಳ ಬಗ್ಗೆ ತಾಲೂಕು ಅಧ್ಯಕ್ಷರಾದ ರೋಣೂರು ಚಂದ್ರಶೇಖರ್ ಅವರು ಸವಿಸ್ತಾರವಾಗಿ ವಿವರಣೆ ನೀಡಲಾಯಿತು. ಸ್ತ್ರೀ ಶಕ್ತಿ ಸಂಘಗಳಿಗೆ ಸಾಲ ವಿತರಣೆ, ವಿಶ್ವಕರ್ಮ ಯೋಜನೆ, ಜನ್ಧನ್ ಯೋಜನೆ, ಮಹಿಳೆಯರಿಗೋಸ್ಕರ ಮೋದಿ ಹಲವು ಬಗೆಯ ಯೋಜನೆಗಳನ್ನು ತಂದಿದ್ದಾರೆ. ಮೋದಿಯನ್ನ ಮತ್ತೆ ಪ್ರಧಾನಮಂತ್ರಿಯನ್ನಾಗಬೇಕಾದರೆ ಈ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರನ್ನ ಹೆಚ್ಚಿನ ಮತಗಳನ್ನ ನೀಡಿ ಜಯಶೀಲರನ್ನಾಗಿ ಮಾಡಿ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿಯ ಜಿಲ್ಲಾಧ್ಯಕ್ಷ ವೇಣುಗೋಪಾಲ್, ಮಲ್ಲೇಶ್ ಬಾಬು, ಧರ್ಮಪತ್ನಿ ಮಂಜುಳಾ, ಪ್ರಧಾನ ಕಾರ್ಯದರ್ಶಿ ರಾಜು ನಾಗಭೂಷಣ್ ಹಾಗೂ ಮಹಿಳಾ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಬೆಲೆ 10 ವರ್ಷದ ಹಿಂದೆ ಏನು ಬೆಲೆ ಇತ್ತು ಅದಕ್ಕಿಂತ ಕಮ್ಮಿ ಇದೆ. ಇದಕ್ಕೆ ಕಾರಣ ಏನು ಅಂದ್ರೆ ದೇಶದಲ್ಲಿ ಭ್ರಷ್ಟಾಚಾರ ಇಲ್ಲ. ಬಂದಿರತಕ್ಕಂಥ ಎಲ್ಲ ದುಡ್ಡನ್ನ ಬಡವರಿಗೆ ಹಂಚೋದಕ್ಕೆ ಫ್ರೀಯಾಗಿ ಗ್ಯಾಸ್ ಕನೆಕ್ಷನ್ಸ್ ಕೊಟ್ಟು ತಮಗೆಲ್ಲ ಕಮ್ಮಿ ದರದಲ್ಲಿ ಸಿಲಿಂಡರ್ ಸಿಗೋ ಥರ ಮೋದಿ ಅವರು ಮಾಡಿಕೊಟ್ಟಿದ್ದಾರೆ. ವಿಶೇಷ ಏನು ಅಂದ್ರೆ 10 ವರ್ಷಗಳ ಹಿಂದೆ ಮನೆಯಲ್ಲಿ ಹೆಣ್ಮಕ್ಳು ಅಡುಗೆ ಮಾಡಬೇಕು ಅಂದ್ರೆ ಸೌದೆ ಅಂಟಿಸ್ಬೇಕಾಗಿತ್ತು, ಒಲೆ ಮೇಲೆ ಕೂತ್ಕೋಬೇಕಾಗಿತ್ತು, ಅದರ ಒಂದು ಹೊಗೆ ಸೇವಿಸ್ಬೇಕಾಗಿತ್ತು. ಸುಮಾರು ಜನ ಶ್ವಾಸಕೋಶ ಸಮಸ್ಯೆಗಳಿಗೆ ತೊಂದರೆಗೆ ಈಡಾಗ್ತಾ ಇದ್ರು. ಅದನ್ನ ಹೊಗೆ 1 ಗಂಟೆ ಹೊಗೆ ಸೇದಿಸಿದ್ರೆ ಅದು 40 ಸಿಗರೇಟ್ ಸೇದ್ದಂಗೆ. ಗಂಡಸರು 40 ಸಿಗರೇಟ್ ಸೇದೋದಕ್ಕೆ ನೀವು 1 ಗಂಟೆ ಅಡುಗೆ ಮಾಡಿದ್ರೆ ಆ ಹೊಗೆ ನಿಮ್ಗೆ ಸೇರ್ತದಲ್ಲ, ಅದು ಈಕ್ವಲ್ ಅಂತ ಒಂದು ಪರಿಸ್ಥಿತಿನಲ್ಲಿ ತಾವೆಲ್ಲ ಅಡುಗೆ ಮಾಡ್ತಾ ಇದ್ರು. ಆದ್ರೆ ಮೋದಿ ಅವರು ತಮ್ಮ ಒಂದು ಸಮಸ್ಯೆಯನ್ನು ತಿಳ್ಕೊಂಡು ಎಲ್ಲ ಉಚಿತವಾದ ಗ್ಯಾಸ್ ಕನೆಕ್ಷನ್ಸ್ ಕೊಟ್ಟಿರುವ ಮುಖಾಂತರ ಇವತ್ತು ಬಹುಶಃ
ಕ್ರಮ ಸಂಖ್ಯೆ 2. ಇವತ್ತು ನಾವೆಲ್ಲರೂ ಮಲ್ಲೇಶ್ ಬಾಬಣ್ಣ ಅವರಿಗೆ ಮತ ಹಾಕಬೇಕು, ನರೇಂದ್ರ ಮೋದಿಜಿಯವರ ಕೈನ ಬಲಪಡಿಸೋಂಥ ವ್ಯವಸ್ಥೆ ಆಗಬೇಕು. ಇವತ್ತು ತಾವೆಲ್ಲರೂ ಎಲ್ಲ ಸ್ವಸಹಾಯ ಸಂಘದ ಗುಂಪುಗಳಲ್ಲಿ ಇರ್ತೀರ, ಹೌದ್ ತಾನೆ? ಪ್ರತಿಯೊಬ್ಬರು ಸ್ವಸಹಾಯ ಸಂಘದ ಗುಂಪಲ್ಲಿ ಎಲ್ಲ ಹೆಣ್ಮಕ್ಳು ಇರ್ತೀವಿ. ಆದರೆ ನಾವು ಮಾಡಬೇಕಾಗಿರೋ ಕರ್ತವ್ಯ ಏನಪ್ಪ ಅಂದರೆ, ಒಂದು ಸಂಘದಲ್ಲಿ 10ರಿಂದ 15 ಜನ ಮಹಿಳೆಯರು ತಾವು ಇರ್ತೀರಾ. ತಾವು ಯಾರು ಅಧ್ಯಕ್ಷರು ಉಪಾಧ್ಯಕ್ಷರುಗಳು ಇರ್ತೀರಾ, ಅವ್ರು ದಯವಿಟ್ಟು ನಿಮ್ಮ ಸಂಘದಲ್ಲಿ ಇರ್ತಕ್ಕಂತಹ ಹೆಣ್ಣು ಮಕ್ಕಳಿಗೆ ಮಾಹಿತಿ ಕೊಡಬೇಕು. ನಾವು ನರೇಂದ್ರ ಮೋದಿಜಿಯವರಿಗೆ ಮತ ಹಾಕಿದರೆ ಅವರು ಪ್ರಧಾನಮಂತ್ರಿಗಳಾಗ್ತಾರೆ. ಅವರು ಪ್ರಧಾನಮಂತ್ರಿಗಳಾಗಬೇಕಾದ್ರೆ ನಾವು ನಮ್ಮ ಕೋಲಾರದ ಮಲ್ಲೇಶ್ ಬಾಬು ಅವರಿಗೆ ಮತ ಕೊಟ್ಟರೆ ಮಾತ್ರ ನರೇಂದ್ರ ಮೋದಿಜಿಯವರು ಪ್ರಧಾನಿ ಆಗ್ತಾರೆ ಅನ್ನೋಂಥ ವಿಚಾರನ ಎಲ್ಲ ಹೆಣ್ಣುಮಕ್ಕಳಲ್ಲೂ ಸಾರಿ ಹೇಳಬೇಕು. ಇವತ್ತು ಹೆಣ್ಣುಮಕ್ಕಳಿಗೆ 33% ರಿಸರ್ವೇಷನ್ ಕೊಟ್ಟಿರೋದು ನಮ್ಮ ನರೇಂದ್ರ ಮೋದಿಜಿ ಸರ್ಕಾರ. ಇವತ್ತು ಬೇಟಿ ಬಚಾವೋ ಬೇಟಿ ಪಡಾವೋ ಅವೆಲ್ಲ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಮನೆ ಮನೆಗೆ
ಒಂದು ಕಾನೂನು. ನೀವು ಮನಸ್ಸು ವಹಿಸಿದ್ರೆ ನಿಮ್ಮ ಸಂಸಾರ, ನಿಮ್ಮ ಮನೆ, ನಿಮ್ಮ ಮಕ್ಕಳು ಎಲ್ಲ ತುಂಬಾ ಧಾರಾಳವಾಗಿ ಬೆಳ್ಕೊಂಡು ಹೋಗ್ತಾರೆ. ಹೌದಾ ಅಲ್ವಾ? ಹೌದಾ ಅಲ್ವಾ? ಈ ದಿನ ಹೆಚ್ಚಾಗಿ ಅಕೌಂಟ್ಗಳಿಗೆ ಬರ್ತಾ ಇರೋದು ಯಾರು? ಮಹಿಳೆಯರಿಗೆ ನೀಡ್ತಾ ಇದ್ದಾರೆ. ಅದನ್ನ ಇದು ಮಹಿಳಾ ಒಂದು ಸಾಮ್ರಾಜ್ಯ ಅಂತ ತಿಳ್ಕೊಬೋದು.
ನೀವು ಮನಸ್ಸು ಮಾಡಿದ್ರೆ ಸಮಾಜವನ್ನು ಕಟ್ಬೋದು. ಈ ದಿನ ಸಮಾಜ ಕಟ್ಟೋ ಹಕ್ಕು ನಿಮ್ಮಲ್ಲಿದೆ, ನಿಮ್ಗೆ ಕೊಟ್ಟಿದ್ದಾರೆ. ಅಂತ ಒಂದು ಸಮಾಜಕ್ಕೆ ಉಡುಗೊರೆಯಾಗಿ ದೇಶಕ್ಕೆ ಉಡುಗೊರೆಯನ್ನು ಕೊಡ್ಬೇಕಾಗಿರೋದು ಮೋದಿ. ನೀವು ಮೋದಿಗೆ ಓಟ್ ಹಾಕ್ಬೇಕು ಅಂದ್ರೆ ನಮ್ಮಲ್ಲಿ ಮಲ್ಲೇಶ್ ಬಾಬು ಅವ್ರಿಗೆ ಓಟ್ ಹಾಕ್ಬೇಕು. ಮಲ್ಲೇಶ್ ಬಾಬು ಗೊತ್ತಲ್ವಾ? ನಮ್ಮ ಬಂಗಾರಪೇಟೆಯ ಒಬ್ಬ ಓಟ ಎಲೆಕ್ಷನ್ ನಿಂತಿದ್ದಂಥ ಒಬ್ಬ ಒಳ್ಳೆ ಉತ್ತಮವಾದಂಥ ಒಬ್ಬ ಪ್ರತಿಭಾವಂತ ವಿದ್ಯಾವಂತ ಮಲ್ಲೇಶ್ ಬಾಬು. ಅವರು ನಮ್ಮ ಮುದುಮಡುಗು ಗ್ರಾಮದ ಚಿಂತಮಾನಪಲ್ಲಿ ಗ್ರಾಮದ ಮೊಮ್ಮಗ. ನಮ್ಮ ಒಳ್ಳೆಯ ಒಂದು ನಿಮ್ಮಂಗೆ ಮಹಿಳೆಯಾಗಿ 2 ಸಾರಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಮಂಗಮ್ಮ ಮುನ್ಸ್ವಾಮಿರವರ ಪುತ್ರ. ಅವರು ಒಳ್ಳೆ ವಿದ್ಯಾವಂತರು. ಇಲ್ಲಿಗೆ ಅನೇಕ ಕಾರ್ಯಕ್ರಮಗಳನ್ನು ಅವರು ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ. ಅದನ್ನು ಅವ್ರು ಉಳಿಸ್ಕೋಬೇಕು. ಅದನ್ನು ತಗೋಬೇಕು ಅಂದ್ರೆ ಅವ್ರನ್ನ ನಾವೀಗ ಕಳಿಸ್ಬೇಕು.